ನಿನ್ನೆ ಸ್ವರ ಸಂಧಿಗಳ ಬಗ್ಗೆ ತಿಳಿದುಕೊಂಡಿದ್ದೀರಾ? ಇಂದು ವ್ಯಂಜನ ಸಂಧಿ ಎಂದರೇನು ತಿಳಿದುಕೊಳ್ಳೋಣ. ವ್ಯಂಜನ ಸಂಧಿ ಎಂದರೇನು? ಸ್ವರ ಮತ್ತು ವ್ಯಂಜನಗಳ ಅಥವಾ ವ್ಯಂಜನ ಮತ್ತು ವ್ಯಂಜನಗಳ ನಡುವೆ ನಡೆಯುವ ಸಂಧಿಯನ್ನು ವ್ಯಂಜನ ಸಂಧಿ ಎನ್ನುವರು. ಕನ್ನಡ ವ್ಯಂಜನ ಸಂಧಿ ಯಾವ್ಯಾವುದು ಅಂತ ತಿಳಿದುಕೊಳ್ಳಿ. ಕನ್ನಡ ವ್ಯಂಜನ ಸಂಧಿ ಆದೇಶ ಸಂಧಿಯನ್ನು ಕರೆಯುತ್ತಾರೆ. ಆದೇಶ ಸಂಧಿ ಎಂದರೇನು? ಉದಾಹರಣೆ ಕೊಡಿ. ಪೂರ್ವ ಪದದ ಅಂತ್ಯದಲ್ಲಿ ಸ್ವರ ಅಥವಾ ವ್ಯಂಜನ ಅಕ್ಷರವಿದ್ದು ಉತ್ತರ ಪದದ ಆದಿಯಲ್ಲಿ ಕತಪಗಳಿಗೆ ಗದಬಗಳು ಕ್ರಮವಾಗಿ ಬಂದರೆ ಅದು ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಇಲ್ಲಿ ನೋಡಿ, ಕತಪಗಳಿಗೆ ಏನು ಬಂದಿದೆ? ಗದಬಗಳು ಬಂದ್ರಿಂದ ಏನಾಗುತ್ತೆ? ಆದೇಶ ಸಂಧಿ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆಯನ್ನು ನೋಡೋಣ. ಹಳೆ ಅಧಿಕ್ ಗನ್ನಡ, ಹಳೆಗನ್ನಡ. ಇಲ್ಲಿ ಫಸ್ಟ್ ಕ ಬರುತ್ತೆ, ತದನಂತರ ಇದಾಗ್ತಾ ಇದೆ, ಇಲ್ಲಿ ಆದೇಶ ಆಗ್ತಾ ಇದೆ, ಗ ಆದೇಶ ಆಗ್ತಾ ಇದೆ. ಹಳೆಗನ್ನಡ. ಇಲ್ಲಿ ಬಿಡಿಸಿ ಬರೆದಾಗ ನೋಡಿ, ಹಳೆ ಅಧಿಕ್ ಕನ್ನಡ, ಹಳೆ ಅಧಿಕ್ ಗನ್ನಡ. ಗ ಇಲ್ಲಿ ಏನಾಗ್ತಾ ಇದೆ? ಆದೇಶವಾಗಿ ಬರ್ತಾ ಇದೆ. ಹಾಗಾಗಿ ಇದು ಆದೇಶ ಸಂಧಿ ಎನಿಸಿಕೊಳ್ಳುತ್ತದೆ. ತಲೆ ಅಧಿಕ್ ತೂಗು, ತಲೆ ದೂಗು. ತಲೆ ಅಧಿಕ್ ತೂಗು, ತಲೆ ಅಧಿಕ್ ದೂಗು. ಇಲ್ಲಿ ಏನಾಗ್ತದೆ? ದ ಆದೇಶವಾಗ್ತಾ ಇದೆ. ದ ಆದೇಶವಾದ್ರಿಂದ ಇದೇನಾಗ್ತಾ ಇದೆ? ಆದೇಶ ಸಂಧಿ ಎಂದು ಕರೆಸಿಕೊಳ್ತಾ ಇದೆ. ಕಣ್ ಅಧಿಕ್ ಪನಿ, ಕಂಬನಿ, ಆದೇಶ ಸಂಧಿ. ಕಣ್ ಅಧಿಕ್ ಪನಿ, ಇಲ್ಲಿ ನೋಡಿ ಬಿಡಿಸಿ ಬರಬೇಕಾದಾಗ ಕಣ್ ಅಧಿಕ್ ಪನಿ, ಕಂ ಅಧಿಕ್ ಬನಿ. ಇಲ್ಲಿ ಏನಾಗ್ತಾ ಇದೆ? ಬನ ಆದೇಶವಾಗಿ ಬರ್ತಾ ಇರೋದು ಸೂಚಿಸ್ತಾ ಇದೆ. ಇಲ್ಲಿ ಬಿಡಿಸ್ಕೊಂಡು ಬರೆದು ನೋಡ್ಬೇಕು ನಾವು. ಯಾವುದೇ ಒಂದು ಸಂಧಿನ ಬಿಡಿಸ್ಕೊಂಡು ಬರೆದಾಗ ಅದ್ರ ಕೂಲಂಕುಷ ತಿಳ್ಕೊಂಡಾಗ ನಮ್ಗೆ ಸಂಧಿ ಯಾವುದು ಅಂತೇಳಿ ತಿಳ್ಕೊಳ್ಳೋಕ್ಕೆ ಅನುಕೂಲವಾಗುತ್ತೆ. ಹಾಗಾಗಿ ಇದು ಕಣ್ ಪ್ಲಸ್ ಬನಿ, ಕಂಬನಿ ಯಾವುದಾಗ್ತಾ ಇದೆ? ಇದು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಇನ್ನು ಇತರ ಉದಾಹರಣೆಗಳನ್ನು ನೋಡೋಣ. ಹುಲ್ಲು ಅಧಿಕ್ ಕಾವಲು, ಹುಲ್ಲುಗಾವಲು. ಏನು ಕ ಬದಲು ಏನಾಗಿ ಬರ್ತಾ ಇದೆಪ್ಪ? ಗ ಆದೇಶವಾಗಿ ಬರ್ತಾ ಇದೆ ಅಲ್ವಾ? ಹಾಗಾಗಿ ಇದೇನಾಗ್ತಾ ಇದೆ? ಆದೇಶ ಸಂಧಿ ಎಂದು ಕರಿತೇವೆ. ಹುಲಿ ಅಧಿಕ್ ತೊಗಲು. ಇಲ್ಲಿ ಗಗೆ ಬದಲು ಏನಾಗಿ ಬರ್ತಾ ಇದೆ? ದ ಆದೇಶವಾಗಿ ಬರ್ತಾ ಇದೆ. ಇಲ್ಲಿದೆ ಅಲ್ವಾ ದ. ಹುಲಿ ಅಧಿಕ್ ತೊಗಲು, ಹುಲಿ ತೊಗಲು. ತಕ್ಕೆ ದ ಆದೇಶವಾಗಿ ಬರ್ತಾ ಇದೆ. ಮಳೆ ಅಧಿಕ್ ಕಾಲು, ಮಳೆಗಾಲು, ಗಾಲ. ಸಾರಿ, ಇಲ್ಲಿ ಏನಾಗ್ತಾ ಇದೆ? ಕಾ ಇದೆ, ಇಲ್ಲಿ ಗ ಆದೇಶವಾಗ್ತಾ ಇದೆ. ಹಾಗಾಗಿ ಆದೇಶ ಸಂಧಿ. ಮಳೆ ಅಧಿಕ್ ಕಾಲ, ಮಳೆಗಾಲ, ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಮೈ ಅಧಿಕ್ ತೋರು, ಮೈ ದೋರು. ಇದು ಕೂಡ ಹಾಗೆ ತ ಬದಲು ಏನಾಗ್ತಾ ಇದೆ? ಇಲ್ಲಿ ದ ಆದೇಶವಾಗಿ ಬರ್ತಾ ಇದೆ. ಬೆನ್ ಅಧಿಕ್ ಪತ್ತು, ಬೆಂಬತ್ತು. ಇಲ್ಲಿ ಪ ಬರ್ತಾ ಇದೆ, ಪಕ್ಕೆ ಏನು ಆದೇಶವಾಗಿ ಬರ್ತಾ ಇದೆಪ್ಪ? ಬ ಬರ್ತಾ ಇದೆ. ಇದು ಕೂಡ ಏನು ಆದೇಶ ಸಂಧಿ. ಬೆನ್ನದಿಕ್ ಪತ್ತು, ಬೆಂಬತ್ತು, ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಧನ್ಯವಾದಗಳು.